ಕುವೆಂಪು ಅವರು ಬಹಳ ಸ್ಪಷ್ಟವಾಗಿ ಬರೀತಾರೆ ಅದರಲ್ಲಿ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ. ಚಾಮುಂಡೇಶ್ವರಿಗೆ ಪ್ರಾರ್ಥನೆಯನ್ನ ಸಲ್ಲಿಸಿ ಪೂಜೆ ಮಾಡಿ ಉದ್ಘಾಟನೆ ಮಾಡ್ತಾರಾ ಅನ್ನೋದು ಅವ್ರದ್ದೊಂದು ಪ್ರಶ್ನೆ. ಎಲ್ಲಾ ದೇವಸ್ಥಾನದಲ್ಲಿ ಸಮಾನವಾಗಿ ಅವರಿಗೆ ಅವಕಾಶವನ್ನ ಕೊಟ್ಟಿದ್ದೀರಾ, ನಂಬರ್ 1. ಈ ನಿಸಾರ್ ಅಹ್ಮದ್ ಅವರು ಅಲ್ಲಿ ಉದ್ಘಾಟನೆ ಮಾಡಿದಾಗ ಆಗದೆ ಇರೋ ತೊಂದ್ರೆ ಶ್ರೀಮತಿ ಬಾನು ಮುಷ್ತಾಕ್ ಅವ್ರು ಮಾಡಿದಾಗ ಯಾಕೆ ಆಗ್ತಾ ಇದೆ ಅಂದ್ರೆ, ಆಕೆ ಅದರಲ್ಲೂ ಮಹಿಳೆ, ಅದರಲ್ಲೂ ಅಲ್ಪಸಂಖ್ಯಾತ ಮಹಿಳೆ. ನಾಡಿನ ಸಾಂಸ್ಕೃತಿಕ ಹಬ್ಬವಾದಂತಹ ದಸರಾ ನಾಡ ಹಬ್ಬಕ್ಕೆ ಈ ಬಾರಿಯ ಉತ್ಸವದ ಉದ್ಘಾಟನೆಗಾಗಿ ಶ್ರೀಮತಿ ಬಾನು ಮುಷ್ತಾಕ್ ಅವರನ್ನ ಕರ್ನಾಟಕ ಸರ್ಕಾರ ಆಯ್ಕೆ ಮಾಡಿರುವುದು ಅತ್ಯಂತ ಸೂಕ್ತ ಹಾಗೂ ಅಭಿನಂದನೀಯ. ಶ್ರೀಮತಿ ಬಾನು ಮುಷ್ತಾಕ್ ಮೇಡಮ್ ಅವ್ರಿಗೂ ಕೂಡ ತಮ್ಮ ಮೂಲಕ ನಾನು ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಇಂತಹ ಒಂದು ಕೇವಲ ಇದು ಈ ಸಾರಿಯ ಈ ನಿರ್ಧಾರ ಇಡೀ ಮಹಿಳಾ ಲೋಕ ಸಂಭ್ರಮ ಪಡುವಂತಹ ಒಂದು ನಿರ್ಧಾರ. ಕೇವಲ ಸಾಹಿತ್ಯ ವಲಯದಲ್ಲಿರೋ ಮಹಿಳೆಯರಲ್ಲ, ಇಡೀ ಎಲ್ಲ ಮಹಿಳೆಯರಿಗೆ ಸಂದಂತಹ ಗೌರವ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಕರ್ನಾಟಕ ರಾಜ್ಯ ನಮ್ಮ ನಾಡಗೀತೆಯನ್ನ ಪ್ರತಿಯೊಬ್ಬರು ಎಲ್ಲ ಪಕ್ಷಾತೀತವಾಗಿ ಧರ್ಮಾತೀತವಾಗಿ ಎಲ್ಲರೂ ಒಪ್ಕೊಂಡಿರುವಂತಹ ನಾಡಗೀತೆಯನ್ನ ನಾವು ಸಾಂಕೇತಿಕವಾಗಿ ಹಾಡ್ತಾ ಇದೀವೋ ಹೀಗೆ ಗೊತ್ತಾಗ್ತಾ ಇಲ್ಲ. ಕುವೆಂಪು ಅವರು ಬಹಳ ಸ್ಪಷ್ಟವಾಗಿ ಬರೀತಾರೆ ಅದರಲ್ಲಿ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಮುಸ್ಲಿಂ ಕ್ರೈಸ್ತ ಅಂತ ಹೇಳಿ ಎಲ್ಲ ಜನಾಂಗದವರನ್ನ ಒಳಗೊಂಡಂತೆ ಈ ಒಂದು ನಾಡ ಗೀತೆಯನ್ನ ನಾವೆಲ್ಲ ಇವತ್ತು ಪ್ರತಿ ಒಂದು ದಿನ ಅದನ್ನ ಹಾಡಿ ಪ್ರಾರ್ಥನೆ ಮೂಲಕ ಅದಕ್ಕೆ ಒಂದು ಗೌರವವನ್ನು ಸಮರ್ಪಣೆ ಮಾಡೋದ್ರ ಮೂಲಕ ನಾವೆಲ್ಲ ಆನಂದಿಸ್ತೀವಿ. ಇಂಥ ಒಂದು ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ಇವತ್ತು ಒಬ್ಬ ಅಲ್ಪಸಂಖ್ಯಾತ ಮಹಿಳೆ ತಮ್ಮದೇ ಸಮಾಜದ ಎಲ್ಲ ಕಟ್ಟುಪಾಡುಗಳನ್ನು ಧೈರ್ಯದಿಂದ ಎದುರಿಸಿ ಆ ಮಹಿಳೆಯರ ಒಂದು ಆಂತರಿಕ ತುಮಲಗಳನ್ನ ಕತೆಗಳ ಮೂಲಕ ಹೆಣೆದು ಕಟ್ಟಿ ಅವೆಲ್ಲವನ್ನು ಜಗತ್ತಿನ ಮೂಲಕ ಜಗತ್ತಿನಾದ್ಯಂತ ಪಸರಿಸುವಂತಹ ಒಂದು ಅಭೂತಪೂರ್ವ ಕೆಲಸವನ್ನ ಮಾಡಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಅವರು ತಮ್ಮ ಲೇಖನದ ಕತೆಗಳ ಮೂಲಕ, ಪುಸ್ತಕಗಳ ಮೂಲಕ ಇವತ್ತು ಬುಕ್ಕರ್ ಪ್ರಶಸ್ತಿ ಅವರಿಗೆ ಸಿಕ್ಕಿದೆ ಅಂದ್ರೆ ನಾವೆಲ್ಲ ಅದೆಷ್ಟು ಸಂಭ್ರಮ ಪಟ್ವಿ. ಎಲ್ಲ ಪಕ್ಷಾತೀತವಾಗಿ ಎಲ್ಲ ಇಡೀ ಸಾಹಿತ್ಯ ಲೋಕ ಅವತ್ತು ಸಂಭ್ರಮ ಪಟ್ಟಂತಹ ದಿನ. ಅಂತಹ ಒಂದು ಅಭೂತಪೂರ್ವ ಸಾಧನೆ ಮಾಡಿರುವಂತಹ ಬಾನು ಮುಷ್ತಾಕ್ ಅವರು ಇವತ್ತು ಉದ್ಘಾಟನೆಗೆ ಅವರನ್ನ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಆಯ್ಕೆ ಮಾಡಿದೆ ಅಂದಾಕ್ಷಣದಿಂದ ಇವತ್ತು BJP ಯ ಎಲ್ಲ ರಾಜಕಾರಣಿಗಳು ಬೀದಿ ಬೀದಿಯಲ್ಲಿ ಮಾತನಾಡೋದನ್ನ ನೋಡ್ತಾ ಇದ್ರೆ ಬಹಳ ಅಸಹ್ಯ ಅನ್ಸುತ್ತೆ. ಇಷ್ಟೊಂದು ಕೆಳಮಟ್ಟಕ್ಕೆ ಇವರ ಒಂದು ಬೌದ್ಧಿಕ ಮಟ್ಟ ಇಳಿದ್ಬಿಡ್ತಾ, ಅಥವಾ ಇವರು ಯೋಚನೆ ಮಾಡೋ ಶಕ್ತಿಯನ್ನೇ ಕಳ್ಕೊಂಡ್ಬಿಟ್ಟಿದಾರ ಗೊತ್ತಿಲ್ಲ. ಶ್ರೀಮತಿ ಶೋಭಾ ಕರಂದ್ಲಾಜೆ ಅವರು ಯಾವಾಗ್ಲೂ ಸಹಜವಾಗಿ ಅವ್ರಿಗೆ ಯಾವುದೋ ಒಂದು ಹಿಂದೂಗಳ ಸಾವಾದ್ರೆ ಅಥವಾ ಯಾವುದೋ ಒಂದು ಲವ್ ಜಿಹಾದ್ ಅಂತ ವಿಷಯ ಬಂದ್ರೆ, ಹಿಂದೂ ಮುಸ್ಲಿಂ ಅಂತ ವಿಷಯ ಬಂದ್ರೆ ಅವರು ಡೆಲ್ಲಿಯಿಂದ ಬಂದ್ಬಿಟ್ಟು ಕರ್ನಾಟಕಕ್ಕೆ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಬೆಂಕಿ ಹಚ್ಚುವಂತ ಕೆಲಸವನ್ನ ಮಾಡ್ತಾ ಇರ್ತಾರೆ. ಅವರು ಇಲ್ಲಿವರೆಗೂ, ನಾನಂತೂ ಅವರ ಇಲಾಖೆಯ ಸತತವಾಗಿ 2 ಬಾರಿ ಕೇಂದ್ರ ಮಂತ್ರಿಗಳಾದಾಗಿಂದ ತಮ್ಮ ಇಲಾಖೆಯ ಆಗು ಹೋಗುಗಳ ಮತ್ತು ಪ್ರಗತಿಯ ಬಗ್ಗೆ ಇಲ್ಲಿವರೆಗೂ ಒಂದು ವಿಷಯವನ್ನ ಮಾತಾಡಿದ್ದಂತೂ ನಾನು ನೋಡಿಲ್ಲ. ದೇಶದ ಒಂದು ಪ್ರಗತಿಪರ ನಿಲುವುಗಳಲ್ಲಿ ಒಂದು ಸಬ್ಜೆಕ್ಟ್ ಬಗ್ಗೆ ಪ್ರೆಸ್ ಮೀಟ್ ಮಾಡಿರೋದು ನೋಡಿಲ್ಲ. ಅವ್ರು ಏನೇ ಪ್ರೆಸ್ ಮೀಟ್ ಮಾಡ್ಲಿ, ಏನೇ ಮೀಡಿಯಾದ ಮುಂದೆ ಸ್ಟೇಟ್ಮೆಂಟ್ ಕೊಡ್ಲಿ, ಅವ್ರು ಹಿಂದೂ ಮುಸ್ಲಿಂ ಅಂತ ವಿಷಯ ಬಂದಾಗ ಮಾತ್ರ ಮಾತಾಡ್ತಾರೆ. ಹಾಗಾಗಿ ಅವರ ಮಾತನ್ನ ಯಾರೂ ಗಂಭೀರವಾಗಿ ತೆಗೆದುಕೊಳ್ಳದೆ ಇರೋಷ್ಟು ಮಟ್ಟಿಗೆ ತಾವೇ ಬಂದ್ಬಿಟ್ಟಿದ್ದಾರೆ. ಅದ್ರ ಬಗ್ಗೆ ಒಂದ್ ಕಡೆ ಇಡೋಣ. ನನಗೆ ಬಹಳ ಖೇದಕರ ಅನ್ಸಿದ್ದು ಅಂದ್ರೆ, 2023ರಲ್ಲಿ ಜನಸಾಹಿತ್ಯ ಸಮ್ಮೇಳನದಲ್ಲಿ ಬಾನು ಮುಷ್ತಾಕ್ ಅವರು ಒಂದು ಭುವನೇಶ್ವರಿ ದೇವಿಗೆ ಒಂದು ಮುಕುಟವನ್ನ ಕೊಟ್ಟು ಒಂದು ಮಂದಹಾಸನದ ಮೇಲೆ ಕೂಡಿಸಿ ಒಂದು ಅರಿಶಿನ ಕುಂಕುಮದ ಒಂದು ನಾಡಧ್ವಜವನ್ನ ಕೈಯಲ್ಲಿಟ್ರೆ ನಾನೆಲ್ಲಿ ನಿಲ್ಲಿ ಅನ್ನೋದನ್ನ ಅವರು ವ್ಯಕ್ತಪಡಿಸಿದ್ದು ಇವತ್ತು ಚರ್ಚೆಗೆ ಗ್ರಾಸವಾಗಿದೆ. ಅದು ಒಂದ್ ಕಡೆ ಇಟ್ಕೊಳ್ಳೋಣ. ಅದು ಅವರ ವೈಯಕ್ತಿಕ ಅಭಿಪ್ರಾಯ. ಒಂದು ಸಂವಿಧಾನದ ಅಡಿಯಲ್ಲಿ ಎಲ್ಲರೂ ಸಮಾನತೆಯನ್ನ ಕಲ್ಪಿಸಿಕೊಟ್ಟಂತಹ ಒಂದು ಇಂಥ ಸಂದರ್ಭದಲ್ಲಿ ಈ ತರ ವಾತಾವರಣದಲ್ಲಿ ನಾನೆಲ್ಲಿ ನಿಲ್ಲಿ ಅಂತ ಕೇಳಿರೋದೇ ಇವತ್ತು ಅವ್ರದ್ದು ಗುರುತರ ಆಪಾದನೆ ಅನ್ನೋದಾದ್ರೆ, ನಾನು ಮಾನ್ಯ ಪ್ರತಾಪ್ ಸಿಂಹ ಅವರಿಗೆ, ಶೋಭಾ ಕರಂದ್ಲಾಜೆ ಅವರಿಗೆ, ಇನ್ಯಾರ್ಯಾರು ಈ ವಿಷಯವಾಗಿ ಮಾತಾಡಿದರೆ ಎಲ್ರಿಗೂ ಕೆಲವು ಪ್ರಶ್ನೆಗಳನ್ನ ಕೇಳೋದಕ್ಕೆ ನಿಮ್ ಮುಂದೆ ಬಂದಿದ್ದೀನಿ. ಪ್ರತಾಪ್ ಸಿಂಹ ಅವರು ಮಾತಾಡ್ತಾ ಹೇಳ್ತಾರೆ, ಅವರು ಚಾಮುಂಡೇಶ್ವರಿಯನ್ನ ಮೂರ್ತಿ ಪೂಜೆಯನ್ನ ಖಂಡಿಸುವಂತಹ ಒಂದು ಧರ್ಮದವರಾಗಿರೋದ್ರಿಂದ ಅವರು ಚಾಮುಂಡಿ ಬೆಟ್ಟವನ್ನ ಹತ್ತಿ ಚಾಮುಂಡೇಶ್ವರಿಗೆ ಪ್ರಾರ್ಥನೆಯನ್ನ ಸಲ್ಲಿಸಿ ಪೂಜೆ ಮಾಡಿ ಉದ್ಘಾಟನೆ ಮಾಡ್ತಾರಾ ಅನ್ನೋದು ಅವ್ರದ್ದೊಂದು ಪ್ರಶ್ನೆ. ಇನ್ನ ಒಂದು ಪ್ರಶ್ನೆ, ನಾವು ಅರಿಶಿನ ಕುಂಕುಮದ ನಾವು ನಮ್ಮ ನಾಡಧ್ವಜಕ್ಕೆ ಬಹಳ ಗೌರವವನ್ನ ಕೊಡ್ತೀವಿ, ಅರಿಶಿನ ಕುಂಕುಮದ ಸಂಕೇತವಾಗಿರುವಂತ ಈ ನಾಡಧ್ವಜವನ್ನ ನಾವು ಎಷ್ಟೊಂದು ಗೌರವಿಸ್ತೀವಿ ಅಂತಂದ್ರೆ ನಮಗೆ ಅದು ಬಹಳ ಶ್ರೇಷ್ಠ. ದಂಪತಿಗಳು ಈಗ ಯಾರ್ದೋ ಮನೆಗೆ ಹೋದ್ರೆ ಸುಮಂಗಲಿಯರ ರೂಪದಲ್ಲಿ ಅರಿಶಿನ ಕುಂಕುಮವನ್ನ ಕೊಡ್ತಾರೆ ಅಂತ ಹೇಳ್ತಾರೆ. ಪರ್ಟಿಕ್ಯುಲರ್ ಈ ವರ್ಡ್ ಅನ್ನ ಬಳಕೆ ಮಾಡ್ತಾರೆ ಅವರು, ಸುಮಂಗಲಿಯರು ಅಂತ. ಅಗೇನ್ ಈ ಎರಡು ಪ್ರಶ್ನೆಗಳಿಗೆ ನನಗೂ ಕೆಲವು ಮರು ಪ್ರಶ್ನೆಗಳಿದೆ. ಪ್ರತಾಪ್ ಸಿಂಹ ಅವರು ಇದಕ್ಕೆ ಉತ್ತರ ಕೊಡ್ತಾರಾ ಗೊತ್ತಿಲ್ಲ ನನಗೆ.
ಮೂರ್ತಿ ಪೂಜೆ ಮಾಡುವಂತಹ, ಹಿಂದೂ ಧರ್ಮವನ್ನೇ ನೆಚ್ಚಿಕೊಂಡಿರುವಂತಹ, ಹಿಂದೂ ಧರ್ಮದ ಎಲ್ಲಾ ವಿಧಿವಿಧಾನಗಳನ್ನ ಅಕ್ಷರಶಃ ಪಾಲಿಸುವಂತಹ ಅದೆಷ್ಟು ಮಂದಿ ದಲಿತರಿಗೆ ಇಲ್ಲಿವರೆಗೂ ಅನೇಕ ದೇವಸ್ಥಾನದಿಂದ ಆಚೆ ಇಟ್ಟಿದ್ದೀರಲ್ಲ, ಅದಕ್ಕೇನಾದ್ರೂ ನಿಮ್ಮ ಹತ್ರ ಉತ್ತರ ಇದೆಯಾ ಪ್ರತಾಪ್ ಸಿಂಹ ಅವರೇ? ನೀವು ಇವತ್ತು ಹೇಳ್ಬೇಕಾಗುತ್ತೆ. ಅವರು ಬಹಳಷ್ಟು ಮಂದಿ ದಲಿತರು ಹಿಂದೂ ಧರ್ಮದ ಈಗೆಲ್ಲ ನೀವೆಲ್ಲ ಹೇಳುವಂತಹ ಅದೇ ಬ್ರಾಹ್ಮಣರನ್ನ ಕರೆಸಿ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿಸಿ ಎಲ್ಲಾ ವಿಧಿವಿಧಾನಗಳನ್ನ ಮಾಡಿ ದೇವರ ಪೂಜೆ, ಮೂರ್ತಿ ಪೂಜೆ ಎಲ್ಲವನ್ನು ನಂಬಿ ಅರಿಶಿನ ಕುಂಕುಮವನ್ನ ಪ್ರಸಾದವಾಗಿ ಸ್ವೀಕರಿಸುವಂತಹ ದಲಿತರಿಗೆ ನೀವೆಲ್ಲಿ ಎಲ್ಲಾ ದೇವಸ್ಥಾನದಲ್ಲಿ ಸಮಾನವಾಗಿ ಅವರಿಗೆ ಅವಕಾಶವನ್ನ ಕೊಟ್ಟಿದ್ದೀರಾ, ನಂಬರ್ 1. ಹಾಗೆ ಹಿಂದೂ ಧರ್ಮದ ನಾನು ಸನಾತನ ಹಿಂದೂ, ನಾನು ಸನಾತನ ಹಿಂದೂ ಅಂತ ನಿರ್ಭೀತಿಯಿಂದ ಹೇಳಿ 3-4 ದಶಕಗಳ ಕಾಲ ನಿರಂತರವಾಗಿ ಹೋರಾಟ ಮಾಡಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟು, ಅದೇ ಒಬ್ಬ ಆಷಾಢಭೂತಿತನದಿಂದ ಇರುವಂತಹ ಒಬ್ಬ ಮನುಸ್ಮೃತಿವಾದಿ ಒಬ್ಬ ಆರಿಸಿದಂತ ಗುಂಡಿಗೆ ಬಲಿಯಾದ್ನಲ್ಲ ಮಹಾತ್ಮ ಗಾಂಧಿ, ಅವರು ಕೂಡ ಹಿಂದೂಗಳೇ ಆಗಿದ್ರು. ಹಾಗಂತ ಅವರು ಮೂರ್ತಿ ಪೂಜೆನೆಂದೂ ಮಾಡ್ಲಿಲ್ಲ. ಅವರು ಯಾವ ದೇವರ ಹೆಸರಲ್ಲೂ ಸಂಘಟನೆಯನ್ನ ಮಾಡ್ಲಿಲ್ಲ, ಯಾವ ದೇವಸ್ಥಾನಕ್ಕೂ ಹೋಗಿದ್ದು ನೋಡ್ಲಿಲ್ಲ, ಅಥವಾ ಯಾವುದೇ ದೇವರ ಒಂದು ತಮ್ಮ ಆಶ್ರಮದಲ್ಲಿ ಒಂದು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ಲಿಲ್ಲ. ಹಾಗಂದ ತಕ್ಷಣ ಒಂದ್ ವೇಳೆ ಈ ಕಾಲಘಟ್ಟದಲ್ಲಿ ಮಹಾತ್ಮ ಗಾಂಧಿ ಇದ್ರೆ, ಒಂದು ಸ್ವಾತಂತ್ರ್ಯ ಭಾರತದ ಒಂದು ಉತ್ಸವಕ್ಕೆ ಅವ್ರನ್ನ ಕರೆದು ಉದ್ಘಾಟನೆ ಮಾಡಿದ್ರೆ ಇದೇ ರೀತಿ ಮಾತಾಡ್ತಾ ಇದ್ರ? ಅದನ್ನ ಬಿಟ್ಬಿಡಿ, ಆಗಿರೋ ವಿಷಯ ಅಂತ ಇಟ್ಕೊಳ್ಳೋಣ. ಈಗ ಪ್ರಸ್ತುತ ಕಾಲಘಟ್ಟದಲ್ಲಿ ಅದೆಷ್ಟೋ ಮಂದಿ ಹಿಂದೂಗಳು ಅನೇಕ ಸಾಧನೆಗಳನ್ನ ಮಾಡಿದ್ದಾರೆ. ಆ ಸಾಧನೆ ಮಾಡಿದಲ್ಲಿರುವಂತ ಅನೇಕರು ಮೂರ್ತಿ ಪೂಜೆಯನ್ನ ನಂಬದೇ ಇರುವಂತವ್ರು ಇದ್ದಾರೆ. ಒಂದ್ ವೇಳೆ ಅವ್ರು ಯಾರಾದ್ರೂ ಬಂದಿದ್ರೆ ನೀವು ಇದೇ ರೀತಿ ಖಂಡಿಸ್ತಾ ಇದ್ರ? ಖಂಡಿತ ಇಲ್ಲ. ಇನ್ನು ಎರಡನೇ ಪ್ರಶ್ನೆ, ನಾಡಧ್ವಜಕ್ಕೆ ಅರಿಶಿನ ಕುಂಕುಮದ ಮೆರುಗು, ಒಂದು ಅರಿಶಿನ ಕುಂಕುಮ ಎಷ್ಟು ಶ್ರೇಷ್ಠ ನಮ್ಮ ಸಂಪ್ರದಾಯದಲ್ಲಿ ಅನ್ನೋದನ್ನ ವಿವರಿಸಿ ಹೇಳೋ ನಿಮಗೆ ನಾನು ಕೇಳ್ತೀನಿ. ಇದೇ ಅರಿಶಿನ ಕುಂಕುಮ ಮಹಿಳೆಯರಿಗೆ ಹಿಂದೂ ಧರ್ಮದಲ್ಲಿ ಹುಟ್ಟಿದಾಗಿಂದ ಬಂದಿರುವಂತಹ ಒಂದು ಸಂಪ್ರದಾಯ. ನಿಮ್ಮ ಗೊಡ್ಡು ಸಂಪ್ರದಾಯ ಏನ್ ಮಾಡ್ತೀರಿ ನೀವು? ಅದೇ ಹಿಂದೂ ಮಹಿಳೆ ಒಂದ್ ವೇಳೆ ಹುಟ್ಟಿದಾಗಿಂದ ಧರಿಸಿದಂತ ಅರಿಶಿನ ಕುಂಕುಮವನ್ನ ಆಕೆ ಗಂಡ ಸತ್ತ ತಕ್ಷಣ ಕಿತ್ಕೊಂಡು ವಿಕಾರ ಮಾಡಿ ಆಕೆಯನ್ನ ದೂರ ಇಟ್ಟು ಎಲ್ಲಾ ಶುಭ ಕಾರ್ಯದಿಂದ ಆಚೆ ಇಡ್ತೀರಲ್ಲ, ಆ ಎಲ್ಲಾ ಹೆಣ್ಮಕ್ಳು ಕೂಡ ಇವತ್ತು ನಾಡಧ್ವಜವನ್ನ, ನಾನು ನಾಡಧ್ವಜದ ಬಗ್ಗೆ ಬಹಳ ಅತ್ಯಂತ ಹೆಮ್ಮೆಯಿಂದ ಗೌರವದಿಂದ ಹೇಳ್ತೀನಿ, ಆ ನಾಡಧ್ವಜದಿಂದ ಆಕೆನೂ ಆಚೆ ಇರ್ತಾಳಲ್ಲ, ಆಕೆಗೆ ಏನ್ ಸ್ಥಾನಮಾನ ಕೊಡ್ತೀರಿ?
ಇವನ್ನ ನಾವು ಇವತ್ತು ನಿಮಗೆ ಕೇಳಬೇಕಾಗಿದೆ. ಮಹಿಳೆ, ಹಿಂದೂ ಧರ್ಮದಲ್ಲಿರೋ ಮಹಿಳೆಯರಿಗೆ ನೀವು ಸರಿಸಮಾನವಾಗಿರುವಂತಹ ಒಂದು ಅವಕಾಶವನ್ನು ಕೊಟ್ಟಿಲ್ಲ. ಇನ್ನು ಬಾನು ಮುಷ್ತಾಕ್ ಅವರಂತಹ ಅವ್ರದೇ ಆದಂತ ಧರ್ಮದ ಧಾರ್ಮಿಕ ವಿಧಿವಿಧಾನಗಳು ಬೇರೆ. ಯಾವುದೇ ಒಂದು ಮನುಷ್ಯನ ಅವರ ಒಂದು ಧರ್ಮ, ಧಾರ್ಮಿಕ ವಿಧಿವಿಧಾನಗಳ ಆಚರಣೆ ಅವರ ವೈಯಕ್ತಿಕ ಆಯ್ಕೆ ಅದು. ಅದನ್ನ ನೀವು ಹೀಗೆ ಮಾಡಿ ಹೀಗೆ ಮಾಡಿ ಅಂತ ಹೇಳೋದಕ್ಕೆ ನಿಮ್ಗೆ ಯಾವ ರೈಟ್ಸು ಇಲ್ಲ, ನಿಮ್ಗೆ ಆ ಅರ್ಹತೆನೂ ಇಲ್ಲ. ಹಾಗಾಗಿ ಬಾನು ಮುಷ್ತಾಕ್ ಅವರು ಈ ಸಾರಿ ಒಂದು ಉದ್ಘಾಟನೆಯನ್ನ ಮಾಡೋದ್ರ ಮೂಲಕ ಒಂದು ಐತಿಹಾಸಿಕವಾಗಿರುವಂತ ಒಂದು ಸಂಭ್ರಮವನ್ನ ಇಡೀ ಮಹಿಳಾ ಲೋಕಕ್ಕೆ ಕೊಡ್ತಾ ಇದ್ದಾರೆ. ಜೊತೆಗೆ ಯದುವೀರವರು, ಪ್ರಮೋದಾ ದೇವಿಯವರು ಕೂಡ ಇದಕ್ಕೆ ಒಂದು ಅಪಶ್ರುತಿಯನ್ನು ತೆಗೆದದ್ದು ನೋಡಿ ನನಗೆ ಬಹಳ ಬೇಜಾರಾಯ್ತು. ಯಾಕಂತಂದ್ರೆ ಪ್ರಮೋದಾ ದೇವಿಯವರ ರಾಜವಂಶಸ್ಥೆ, ತಮ್ಮದೇ ಪೂರ್ವಜರ ಒಂದು ಇತಿಹಾಸವನ್ನ ಅವರು ನೋಡಿಲ್ಲ. ಇವತ್ತು ನಾಲ್ವಡಿ ಕೃಷ್ಣದೇವರಾಯ ಅವರು ಯಾವ ರೀತಿ ಮಿರ್ಜಾ ಇಸ್ಮಾಯಿಲ್ ಅವ್ರನ್ನ ತಮ್ಮ ಜೊತೆಗೆ ಕೂಡಿಸ್ಕೊಂಡು ಉದ್ಘಾಟನೆ ಉತ್ಸವವನ್ನ ಮಾಡಿದ್ರು ಅನ್ನೋದು ಕೂಡ ಅವ್ರಿಗೆ ನೆನಪಲ್ಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಒಂದು ಅಲ್ಪಸಂಖ್ಯಾತ ಸಮುದಾಯ, ಈ ನಿಸಾರ್ ಅಹ್ಮದ್ ಅವರು ಅಲ್ಲಿ ಉದ್ಘಾಟನೆ ಮಾಡಿದಾಗ ಆಗದೆ ಇರೋ ತೊಂದ್ರೆ ಶ್ರೀಮತಿ ಬಾನು ಮುಷ್ತಾಕ್ ಅವ್ರು ಮಾಡಿದಾಗ ಯಾಕೆ ಆಗ್ತಾ ಇದೆ ಅಂದ್ರೆ, ಆಕೆ ಅದರಲ್ಲೂ ಮಹಿಳೆ, ಅದರಲ್ಲೂ ಅಲ್ಪಸಂಖ್ಯಾತ ಮಹಿಳೆ. ನಾನು ಯಾವಾಗ್ಲೂ ಹೇಳ್ತೀನಿ, ಮಹಿಳೆ ಅಂತ ಬಂದಾಗ ಈ ಪುರುಷ ಮನಸ್ಥಿತಿ ಹೆಂಗೆ ಕೆಲಸ ಮಾಡುತ್ತೆ ಅಂತಂದ್ರೆ, ಇದು ಇಂತಹ ಒಂದು ದೊಡ್ಡ ದೊಡ್ಡ ಕಾರ್ಯಗಳಿಗೆ ಅವರು ಅನರ್ಹ ಅನ್ನೋ ರೀತಿಯಿಂದ ಇವತ್ತೇನು ಮಾತಾಡ್ತಾ ಇದ್ದಾರಲ್ಲ ಜನಪ್ರತಿನಿಧಿಗಳು, ನಾನು ಫೇಸ್ಬುಕ್ ಅಲ್ಲೆಲ್ಲ ನೋಡ್ತಾ ಇದ್ದೀನಿ. ಇದನ್ನ ಬಹಳ ಗಂಭೀರವಾಗಿ ಸಾಹಿತ್ಯ ವಲಯ ತಗೊಳ್ಬೇಕಾಗಿತ್ತು. ಅಟ್ಲೀಸ್ಟ್ ಕೆಲವೊಂದು HL ಪುಷ್ಪ ಅವರು ಅವರೆಲ್ಲ ಮಾತಾಡಿದ್ದಾರೆ, ಕೆಲವೊಬ್ರು ಬರ್ದಿದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಸರ್ಕಾರದಲ್ಲಿ ಹಾದಿ ಬೀದಿನಲ್ಲಿ ರಾಜಕಾರಣಿಗಳು ಒಬ್ಬ ಪ್ರಬುದ್ಧ ಲೇಖಕಿಯರನ್ನ ಅಂತವರವನ್ನು ಹೆಸರಿಟ್ಕೊಂಡು ಸ್ಟೇಟ್ಮೆಂಟ್ ಕೊಡೋದೇನಿದೆಯಲ್ಲ, ಇದನ್ನ ನಿಲ್ಸೋದಕ್ಕೆ ಎಲ್ಲಾ ಲೇಖಕಿಯರ ಸಂಘದವರು ಹೋಗಿ ಒಂದು ಮುಖ್ಯಮಂತ್ರಿಗಳೇ ಮೆಮೊರಂಡಮ್ ಕೊಡೋದ್ರ ಮೂಲಕ ಮಾನಸಿಕವಾಗಿರುವಂತಹ ಒಂದು ನಾವೆಲ್ಲ ಜೊತೆಗಿದ್ದೀವಿ ಅನ್ನುವಂತ, ಈಗ್ಲೂ ಇದೀವಿ, ಆ ಮಾತು ಬೇರೆ. ಆದ್ರೆ ಸರ್ಕಾರಕ್ಕೆ ಒಂದು ಮೆಮೊರಂಡಮ್ ಕೊಡೋದ್ರ ಮೂಲಕ ಒಂದು ಬದ್ಧತೆಯನ್ನ ತೋರಿಸ್ಬೇಕಾಗಿತ್ತು ಅಂತ ನಾನು ಒಂದು ನಿಲುವು. ಮುಂದಿನ ದಿನಗಳಲ್ಲಿ ಬಾನು ಮುಷ್ತಾಕ್ ಅವರು ಇನ್ನೂ ಹೆಚ್ಚಿನ ಸಾಧನೆಗಳನ್ನ ಮಾಡ್ಲಿ, ಅವರು ರಾಷ್ಟ್ರ ಮಟ್ಟದಲ್ಲಿ ಕೂಡ ಅನೇಕ ಉದ್ಘಾಟನೆಗಳಲ್ಲಿ ಭಾಗಿಯಂತಕ್ಕಾಗ್ಲಿ. ಇದ್ರಾಗ ಇನ್ನೊಂದು ವಿಷಯನ ಎಳೆದು ತರ್ತಾ ಇದ್ದಾರೆ ದೀಪಾ ಬಾಸ್ತಿಯವ್ರದ್ದು. ದೀಪಾ ಬಾಸ್ತಿಯವರು, ಬಾನು ಮುಷ್ತಾಕ್ ಅವರು ನಮ್ಗೆ ಇಬ್ರೂ ಬೇಕು. ಆ ಕಾರಣಕ್ಕಾಗಿನೇ ಅವರ ಪ್ರಶಸ್ತಿ ಬಂದ ನಂತರ ಕರ್ನಾಟಕ ಸರ್ಕಾರ ಬಹಳ ಘನತೆಯಿಂದ ಗೌರವದಿಂದ ಇಬ್ಬರನ್ನೂ ಸಮಾನವಾಗಿ ಗೌರವಿಸಿದೆ. ಮುಂದಿನ ದಿನಗಳಲ್ಲಿ ದೀಪಾ ಬಾಸ್ತಿಯವ್ರಿಗೂ ಕೂಡ ಗೌರವವನ್ನ ಖಂಡಿತ ನಮ್ಮ ಸರ್ಕಾರ ಕೊಡುತ್ತೆ. ಈ ಒಂದು ದಸರಾ ಉತ್ಸವದಲ್ಲಿ ಈ ಪ್ರತಾಪ್ ಸಿಂಹ ಇವರೆಲ್ಲ ಮಾತಾಡುವಂತ ಎಲ್ಲ ಮಾತುಗಳಿಗೆ ಬಾನು ಮುಷ್ತಾಕ್ ಅವರು ಜಗ್ಗೋದು ಇಲ್ಲ, ಕುಗ್ಗೋದು ಇಲ್ಲ. ಇವ್ರಿಷ್ಟೇ ಬೀದಿನಲ್ಲಿರುವಂತಹ ಇದಕ್ಕೆ ಕೆಲವೊಂದು ಹೇಳ್ಬಾರ್ದು, ಶಬ್ದಗಳ ಬಳಕೆ ತಪ್ಪಾಗುತ್ತೆ. ಬೀದಿನಲ್ಲೇ ಮಾತಾಡ್ಕೊಂಡು ಸಮಾಧಾನ ಪಟ್ಕೊಂಡು ಮನೆಗೆ ಹೋಗಿ ಮಲಗಬೇಕು ಅಷ್ಟೇ. ಈ ಉದ್ಘಾಟನೆಯನ್ನ ಅವ್ರು ಮಾಡ್ತಾರೆ. ಅವರೇ ಈ ಒಂದು ನಾಡ ಹಬ್ಬಕ್ಕೆ ಸೂಕ್ತವಾದ ಹೆಸರು ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಇದೇ ರೀತಿ ನಮ್ಮ ಕರ್ನಾಟಕ ಸರ್ಕಾರ ಇನ್ನು 3 ವರ್ಷದಲ್ಲಿ ಕೂಡ ಇದೇ ರೀತಿ ಮಹಿಳೆಯರನ್ನೇ ಕರೆಸಿ ಉದ್ಘಾಟನೆ ಮಾಡುವಂತ ಒಂದು ಸದಾವಕಾಶ ನಮ್ಮ ಮಹಿಳಾ ಲೋಕಕ್ಕೆ ಕೊಡಬೇಕು ಅಂತ ಕೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.